Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹನ್ನೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಎಲ್ಲರಿಗೂ ಸ್ಥಿರವಾದ ಸುಖ ಮತ್ತು ಶಾಂತಿಯ ಮಾರ್ಗದ ಬಗ್ಗೆ ತಿಳಿಸುವುದು ನಿಮ್ಮ ಕರ್ತವ್ಯ ಆಗಿದೆ. ನೀವು ಶಾಂತಿಯಲ್ಲಿ ಇರಿ ಮತ್ತು ಶಾಂತಿಯ ಬಹುಮಾನವನ್ನು ಎಲ್ಲರಿಗೂ ನೀಡಿ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಆಳವಾದ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೋಸ್ಕರ ಬೇಹದ್ದಿನ ಬುದ್ಧಿ ಇರಬೇಕು? ಉತ್ತರ: ನಾಟಕದಲ್ಲಿ ಯಾವ ಸಮಯದಲ್ಲಿ ಯಾವ ದೃಶ್ಯ ನಡೆಯಬೇಕು ಆ ಸಮಯದಲ್ಲಿ ಅದೇ ದೃಶ್ಯ ನಡೆಯುತ್ತದೆ. ಈ ನಾಟಕದ ಆಯಸ್ಸು ಕೂಡ ಎಕ್ಯುರೇಟ್ ಆಗಿದೆ. ನಾಟಕದ ಆಯಸ್ಸು ಕೂಡ ಸರಿಯಾಗಿದೆ. ಪರಮಾತ್ಮ ತಂದೆ ತಮ್ಮ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಅಂದರೆ ಪರಮಾತ್ಮ ತಂದೆ ತಮ್ಮ ಎಕ್ಯುರೇಟ್ ಆದ ಸಮಯದಲ್ಲೇ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುವಂತಹ ಸಮಯದಲ್ಲಿ ಒಂದು ಸೆಕೆಂಡ್ನ ಅಂತರ ಕೂಡ ಆಗಲು ಸಾಧ್ಯ ಇಲ್ಲ. ಸಂಪೂರ್ಣ ಐದು ಸಾವಿರ ವರ್ಷದ ನಂತರ ಪರಮಾತ್ಮ ತಂದೆ ಬಂದು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಈ ಗುಪ್ತವಾದ ರಹಸ್ಯವನ್ನು ತಿಳಿದುಕೊಳ್ಳುವುದಕ್ಕೋಸ್ಕರ ನಿಮ್ಮ ಬುದ್ಧಿ ಬೇಹದ್ದಿನ ಬುದ್ಧಿಯಾಗಿರಬೇಕು. ಇಂದಿನ ಗೀತೆಯಾಗಿದೆ, ಜಗತ್ತೇ ಬದಲಾದರೂ ನಾವು ಬದಲಾಗುವುದಿಲ್ಲ. Omshanti. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಿದ್ದಾರೆ. ಮಕ್ಕಳಿಗೆ ಪರಮಾತ್ಮ ತಂದೆ ಶಾಂತಿಧಾಮ ಮತ್ತು ಸುಖಧಾಮದ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ. ಈ ಸಮಯದಲ್ಲಿ ಜಗತ್ತಿನಲ್ಲಿರುವ ಎಲ್ಲಾ ಮನುಷ್ಯರು ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗಬೇಕು ಎಂದು ಬಯಸುತ್ತಾರೆ. ಪ್ರತಿಯೊಬ್ಬರು ವೈಯಕ್ತಿಕವಾಗಿ ನನಗೆ ಶಾಂತಿ ಬೇಕು ಎಂದು ಬಯಸುತ್ತಾರೆ ಮತ್ತು ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ಬಯಸುತ್ತಾರೆ. ಪ್ರತಿಯೊಬ್ಬರೂ ಹೇಳುತ್ತಾರೆ, ನನ್ನ ಮನಸ್ಸಿಗೆ ಶಾಂತಿ ಸಿಗಬೇಕು ಎಂದು. ಈಗ ಆ ಶಾಂತಿ ಎಲ್ಲಿಂದ ಸಿಗಲು ಸಾಧ್ಯ? ಶಾಂತಿಯ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಯ ಮೂಲಕ ಶಾಂತಿಯ ಆಸ್ತಿ ಸಿಗಲು ಸಾಧ್ಯ. ವೈಯಕ್ತಿಕವಾಗಿ ಕೂಡ ಪ್ರತಿಯೊಬ್ಬರಿಗೂ ಶಾಂತಿ ಸಿಗುತ್ತದೆ ಮತ್ತು ಹೋಲ್ಸೇಲ್ ಆಗಿ ಎಲ್ಲರಿಗೂ ಕೂಡ ಶಾಂತಿ ಸಿಗುತ್ತದೆ. ಅಂದರೆ ಸರ್ವರಿಗೂ ಶಾಂತಿ ಸಿಗುತ್ತದೆ. ಯಾರೆಲ್ಲ ಮಕ್ಕಳು ಈ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಅರ್ಥ ಮಾಡಿಕೊಳ್ಳಬಹುದು, ನಾನು ಶಾಂತಿಯ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನನ್ನ ಪುರುಷಾರ್ಥವನ್ನು ಮಾಡುತ್ತಿದ್ದೇನೆ ಮತ್ತು ಅನ್ಯರಿಗೂ ಕೂಡ ನಾನು ಮಾರ್ಗದ ಬಗ್ಗೆ ತಿಳಿಸುತ್ತಿದ್ದೇನೆ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಲೇಬೇಕು. ಬಲೆ ಕೆಲವರು ಶಾಂತಿಯ ಆಸ್ತಿಯನ್ನು ಪಡೆದುಕೊಳ್ಳಲು ತಂದೆಯ ಬಳಿ ಬರಬಹುದು ಅಥವಾ ಕೆಲವರು ಶಾಂತಿಯ ಆಸ್ತಿಯನ್ನು ಪಡೆದುಕೊಳ್ಳಲು ತಂದೆಯ ಬಳಿ ಬರದೇ ಇರಬಹುದು. ಆದರೆ ಮಕ್ಕಳ ಕರ್ತವ್ಯ ಆಗಿದೆ ಎಲ್ಲರಿಗೂ ಶಾಂತಿಯನ್ನು ನೀಡುವುದು. ಈ ಮಾತನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಅಂದರೆ ಕೇವಲ ಇಬ್ಬರಿಗೆ ಅಥವಾ ನಾಲ್ಕು ಜನರಿಗೆ ಶಾಂತಿಯ ಆಸ್ತಿ ಸಿಗುವುದರಿಂದ ಏನು ಪ್ರಾಪ್ತಿಯಾಗಲು ಸಾಧ್ಯ?
ಯಾರಿಗಾದರೂ ಮಾರ್ಗದ ಬಗ್ಗೆ ತಿಳಿಸಲಾಗುತ್ತದೆ. ಶಾಂತಿಯ ಮಾರ್ಗದ ಬಗ್ಗೆ ತಿಳಿಸಿದ ನಂತರವೂ ಅವರ ಬುದ್ಧಿಯಲ್ಲಿ ಶಾಂತಿಯ ಮಾರ್ಗದ ಬಗ್ಗೆ ನಿಶ್ಚಯ ಇರದೇ ಇರುವ ಕಾರಣ ಅವರು ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳಲು ಸಾಧ್ಯ ಆಗುವುದಿಲ್ಲ. ಯಾರು ನಿಶ್ಚಯ ಬುದ್ಧಿ ಉಳ್ಳವರಾಗಿದ್ದಾರೋ ಅವರು ತಿಳಿದುಕೊಳ್ಳುತ್ತಾರೆ, ಪರಮಾತ್ಮ ತಂದೆಯ ಮೂಲಕ ನಮಗೆ ವರ ಪ್ರಾಪ್ತಿಯಾಗುತ್ತಿದೆ. ಪರಮಾತ್ಮ ತಂದೆ ಆಯುಷ್ಮಾನ್ ಭವ, ಧನವಾನ್ ಭವ ಎಂದು ಮಕ್ಕಳಿಗೆ ವರದಾನವನ್ನು ನೀಡುತ್ತಾರೆ. ಕೇವಲ ಬಾಯಿಂದ ಆಯುಷ್ಮಾನ್ ಭವ, ಧನವಾನ್ ಭವ ಎಂದು ಹೇಳಿದ ತಕ್ಷಣ ಆಶೀರ್ವಾದ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಆಶೀರ್ವಾದವನ್ನು ಬೇಡುತ್ತಿದ್ದಾರೆ ಅಂದ ಮೇಲೆ ಅವರಿಗೆ ತಿಳಿಸಲಾಗುತ್ತದೆ, ನಿಮಗೆ ಶಾಂತಿ ಬೇಕು ಎಂದು ನೀವು ಬಯಸಿದರೆ ನೀವು ಈ ರೀತಿ ಪುರುಷಾರ್ಥವನ್ನು ಮಾಡಿ. ಶಾಂತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಈ ರೀತಿ ನೀವು ಪುರುಷಾರ್ಥವನ್ನು ಮಾಡಬೇಕು ಎಂದು ನೀವು ಅವರಿಗೆ ತಿಳಿಸಬೇಕು. ಪರಿಶ್ರಮವನ್ನು ಪಟ್ಟರೆ ಎಲ್ಲಾ ಪ್ರಾಪ್ತಿಯೂ ಸಿಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ತಂದೆ, ತಾಯಿ, ಟೀಚರ್, ಗುರು ಮುಂತಾದವರಿಂದ ಆಶೀರ್ವಾದವನ್ನು ಬೇಡುತ್ತಾರೆ. ನಾವು ಸುಖಿಗಳಾಗಿ ಇರಬೇಕು, ನಾವು ಶಾಂತಿಯಿಂದ ಇರಬೇಕು ಎಂದು ಎಲ್ಲರೂ ಬಯಸುತ್ತಾರೆ. ಆದರೆ ಯಾರಿಗೂ ಶಾಂತಿಯಿಂದ ಇರಲು ಸಾಧ್ಯ ಆಗುವುದಿಲ್ಲ. ಏಕೆಂದರೆ ಜಗತ್ತಿನಲ್ಲಿ ಎಷ್ಟೊಂದು ಜನ ಮನುಷ್ಯರಿದ್ದಾರೆ. ಅಂದ ಮೇಲೆ ಆ ಎಲ್ಲಾ ಮನುಷ್ಯರಿಗೂ ಸುಖ ಮತ್ತು ಶಾಂತಿ ಹೇಗೆ ಸಿಗಲು ಸಾಧ್ಯ? ಶಾಂತಿ ದೇವ ಎಂದು ಪರಮಾತ್ಮ ತಂದೆಗೆ ಗಾಯನವನ್ನು ಮಾಡುತ್ತಾರೆ. ಬುದ್ಧಿಯಲ್ಲಿ ವಿಚಾರ ಬರುತ್ತದೆ, ಹೇ ಪರಂಪಿತಾ ಪರಮಾತ್ಮ ತಂದೆ, ನಮಗೆ ಶಾಂತಿಯನ್ನು ನೀಡಿ. ಅಂದರೆ ಹೇ ಪರಂಪಿತಾ ಪರಮಾತ್ಮ ತಂದೆ, ನಮಗೆ ಶಾಂತಿಯ ದಾನವನ್ನು ಮಾಡಿ ಎಂದು. ವಾಸ್ತವದಲ್ಲಿ ದಾನ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅಂದರೆ ಯಾವುದಾದರೂ ವಸ್ತುವನ್ನು ಕೈಯಿಂದ ಎತ್ತಿ ಅನ್ಯರಿಗೆ ಕೊಟ್ಟರೆ ಅದಕ್ಕೆ ದಾನ ಎಂದು ಕರೆಯಲಾಗುತ್ತದೆ. ಅಂದರೆ ಹೇ ಪರಂಪಿತಾ ಪರಮಾತ್ಮ ತಂದೆ, ನಮಗೆ ಶಾಂತಿಯ ಭಿಕ್ಷೆಯನ್ನು ನೀಡಿ ಎಂದು ಹೇಳುತ್ತಾರೆ. ವಾಸ್ತವದಲ್ಲಿ ಯಾವುದಾದರೂ ವಸ್ತುವನ್ನು ಕೈಯಿಂದ ಎತ್ತಿಕೊಟ್ಟರೆ ಅದಕ್ಕೆ ಭಿಕ್ಷೆ ಎಂದು ಕರೆಯಲಾಗುತ್ತದೆ. ಈಗ ನಿಮಗೆ ಶಾಂತಿಯ ಭಿಕ್ಷೆ ಸಿಗುತ್ತಿದೆ ಎಂದು ಹೇಳಬಹುದು. ಇದಕ್ಕೆ ಶಾಂತಿಯ ಭಿಕ್ಷೆ ಎಂದು ಕರೆಯಬಹುದು ಅಥವಾ ಶಾಂತಿಯ ಬಹುಮಾನ ಎಂದು ಕರೆಯಬಹುದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜಗತ್ತಿನಲ್ಲಿ ಕೆಲವರು ಹಣವನ್ನು ದಾನವಾಗಿ ನೀಡುತ್ತಾರೆ, ಮನೆಯನ್ನು ದಾನವಾಗಿ ನೀಡುತ್ತಾರೆ, ವಸ್ತ್ರವನ್ನು ದಾನವಾಗಿ ನೀಡುತ್ತಾರೆ. ಅದೆಲ್ಲ ಅಲ್ಪಕಾಲದ ದಾನ ಪುಣ್ಯ ಆಗಿದೆ. ಮನುಷ್ಯರು ಮನುಷ್ಯರಿಗೆ ಜಗತ್ತಿನಲ್ಲಿ ದಾನವನ್ನು ನೀಡುತ್ತಾರೆ, ಶ್ರೀಮಂತರು ಬಡವರಿಗೆ ದಾನವನ್ನು ನೀಡುತ್ತಾರೆ, ಅಥವಾ ಶ್ರೀಮಂತರು ಶ್ರೀಮಂತರಿಗೆ ದಾನವನ್ನು ನೀಡುತ್ತಾ ಬಂದಿದ್ದಾರೆ. ಆದರೆ ಇದು ಶಾಂತಿಯ ದಾನ ಆಗಿದೆ ಮತ್ತು ಇದು ಶಾಶ್ವತವಾದ ಸುಖ ಮತ್ತು ಶಾಶ್ವತವಾದ ಶಾಂತಿಯಾಗಿದೆ.
ಈ ಕಲಿಯುಗಿ ಜಗತ್ತಿನಲ್ಲಿ ಯಾರೂ ಕೂಡ ಒಂದು ಜನ್ಮಕ್ಕೋಸ್ಕರ ಸುಖ ಮತ್ತು ಶಾಂತಿಯನ್ನು ನೀಡಲು ಸಾಧ್ಯ ಇಲ್ಲ. ಏಕೆಂದರೆ ಅವರ ಬಳಿ ಸುಖ ಮತ್ತು ಶಾಂತಿ ಇಲ್ಲ. ಸುಖ ಮತ್ತು ಶಾಂತಿಯನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಗೆ ಸುಖದ ಸಾಗರ, ಶಾಂತಿಯ ಸಾಗರ, ಪವಿತ್ರತೆಯ ಸಾಗರ ಎಂದು ಕರೆಯಲಾಗುತ್ತದೆ. ಸರ್ವಶ್ರೇಷ್ಠ ಭಗವಂತ ತಂದೆಯ ಮಹಿಮೆಯನ್ನು ಮಾಡಲಾಗುತ್ತದೆ. ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಆ ಪರಮಾತ್ಮ ತಂದೆಯ ಮೂಲಕ ನಮಗೆ ಶಾಂತಿ ಸಿಗುತ್ತದೆ. ಆದರೂ ಕೂಡ ಜಗತ್ತಿನ ಜನ ಸಾಧು ಸಂತರು ಮುಂತಾದವರ ಬಳಿ ಹೋಗುತ್ತಾರೆ. ಏಕೆಂದರೆ ಅದು ಭಕ್ತಿ ಮಾರ್ಗ ಆಗಿದೆ. ಅಂದ ಮೇಲೆ ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಪರಮಾತ್ಮ ತಂದೆಯನ್ನು ಹುಡುಕುವುದಕ್ಕೋಸ್ಕರ ಎಲ್ಲಾ ಕಡೆ ಸುತ್ತಾಡುತ್ತಿರುತ್ತಾರೆ. ಅದೆಲ್ಲ ಅಲ್ಪ ಕಾಲಕ್ಕೋಸ್ಕರ ಅವರು ಮಾಡುವ ಪುರುಷಾರ್ಥ ಆಗಿದೆ. ಈಗ ಮಕ್ಕಳಾದ ನೀವು ಈ ರೀತಿ ಪರಮಾತ್ಮ ತಂದೆಯನ್ನು ಹುಡುಕುವುದಕ್ಕೋಸ್ಕರ ಅಲೆದಾಡುವುದನ್ನು ನಿಲ್ಲಿಸಿ ಬಿಟ್ಟಿದ್ದೀರಾ. ಈಗ ಮಕ್ಕಳಾದ ನಿಮ್ಮ ಜೀವನದಲ್ಲಿ ಈ ಎಲ್ಲಾ ಪ್ರಕಾರದ ಭಕ್ತಿಯನ್ನು ಮಾಡುವುದು ನಿಂತು ಹೋಗಿದೆ. ನೀವೀಗ ಬರೆಯುತ್ತೀರಾ, ಬೇಹದ್ದಿನ ತಂದೆಯ ಮೂಲಕ ನೂರಕ್ಕೆ ನೂರು ಪರ್ಸೆಂಟ್ ಪವಿತ್ರತೆ, ಸುಖ, ಶಾಂತಿಯ ಆಸ್ತಿಯನ್ನು ನಾವು ಪಡೆದುಕೊಳ್ಳಬಹುದು. ಈ ಕಲಿಯುಗದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಅಪವಿತ್ರತೆ ಇದೆ, ದುಃಖ ಇದೆ, ಅಶಾಂತಿ ಇದೆ. ಆದರೆ ಈ ಮಾತನ್ನು ಮನುಷ್ಯರು ಅರ್ಥ ಮಾಡಿಕೊಂಡಿಲ್ಲ. ಜಗತ್ತಿನ ಜನ ಹೇಳುತ್ತಾರೆ ಋಷಿ ಮುನಿ ಮುಂತಾದವರು ಪವಿತ್ರರಾಗಿದ್ದಾರೆ ಎಂದು. ಆದರೆ ಆ ಋಷಿ ಮುನಿಗಳೂ ಕೂಡ ವಿಕಾರದಿಂದ ಜನ್ಮವನ್ನು ಪಡೆದುಕೊಂಡಿದ್ದಾರೆ. ಇಲ್ಲಿ ಮುಖ್ಯ ಮಾತೇ ಪವಿತ್ರತೆ ಆಗಿದೆ. ರಾವಣ ರಾಜ್ಯದಲ್ಲಿ ಪವಿತ್ರತೆ ಇರಲು ಸಾಧ್ಯ ಇಲ್ಲ. ಪವಿತ್ರತೆ, ಸುಖ, ಶಾಂತಿ ಸರ್ವ ಮಾತಿಗೂ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಒಬ್ಬ ಪರಮಾತ್ಮ ತಂದೆ ಪವಿತ್ರತೆಯ ಸಾಗರ, ಸುಖದ ಸಾಗರ, ಸರ್ವ ಗುಣಗಳಿಗೂ ಸಾಗರ ಆಗಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ನಮಗೆ ಶಿವತಂದೆಯ ಮೂಲಕ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಆಸ್ತಿ ಸಿಗುತ್ತಿದೆ. ಅಂದರೆ ಅರ್ಧ ಕಲ್ಪಕ್ಕೋಸ್ಕರ ಎರಡು ಸಾವಿರದ ಐದು ನೂರು ವರ್ಷಕ್ಕೋಸ್ಕರ ಆಸ್ತಿ ಸಿಗುತ್ತಾ ಇದೆ. ಇದು ಗ್ಯಾರಂಟಿ ಆಗಿದೆ. ಎರಡು ಸಾವಿರದ ಐದು ನೂರು ವರ್ಷದ ಆಸ್ತಿ ತಂದೆಯ ಮೂಲಕ ನಮಗೆ ಸಿಗುವುದು ಗ್ಯಾರಂಟಿ ಆಗಿದೆ. ಅರ್ಧ ಕಲ್ಪ ಸುಖಧಾಮ ಇರುತ್ತದೆ, ಅರ್ಧ ಕಲ್ಪ ದುಃಖಧಾಮ ಇರುತ್ತದೆ. ಸೃಷ್ಟಿಯಲ್ಲಿ ಎರಡು ಭಾಗ ಇದೆ, ಒಂದು ಹೊಸ ಜಗತ್ತು, ಇನ್ನೊಂದು ಹಳೆಯ ಜಗತ್ತು. ಆದರೆ ಹೊಸ ಜಗತ್ತು ಯಾವಾಗ ಇರುತ್ತದೆ, ಹಳೆಯ ಜಗತ್ತು ಯಾವಾಗ ಇರುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ವೃಕ್ಷದ ಆಯಸ್ಸನ್ನು ಇಷ್ಟೊಂದು ಎಕ್ಯುರೇಟ್ ಆಗಿ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆಯ ಮೂಲಕ ನೀವು ಈ ವೃಕ್ಷದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಇದು ಐದು ಸಾವಿರ ವರ್ಷದ ಹಳೆಯ ವೃಕ್ಷ ಆಗಿದೆ. ಇದರ ಎಕ್ಯುರೇಟ್ ಆದ ಆಯಸ್ಸಿನ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ಅಂದರೆ ಈ ವೃಕ್ಷದ ಸರಿಯಾದ ಆಯಸ್ಸಿನ ಬಗ್ಗೆ ನಿಮಗೆ ಗೊತ್ತಿದೆ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ವೃಕ್ಷ ಇದೆಯೋ ಆ ವೃಕ್ಷದ ಆಯಸ್ಸಿನ ಬಗ್ಗೆ ಯಾರಿಗೂ ಗೊತ್ತಿರುವುದಿಲ್ಲ. ಕೇವಲ ಅಂದಾಜಿನ ರೂಪದಲ್ಲಿ ವೃಕ್ಷದ ಆಯಸ್ಸಿನ ಬಗ್ಗೆ ತಿಳಿಸುತ್ತಾರೆ. ಬಿರುಗಾಳಿ ಬಂದರೆ ವೃಕ್ಷ ಬೀಳುತ್ತದೆ, ಆಗ ವೃಕ್ಷದ ಆಯಸ್ಸು ಪೂರ್ಣ ಆಯಿತು ಎಂದು ಅರ್ಥ. ಮನುಷ್ಯರ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಸಾವು ಬರುತ್ತದೆ.
ಈ ಬೇಹದ್ದಿನ ವೃಕ್ಷದ ಆಯಸ್ಸು ಐದು ಸಾವಿರ ವರ್ಷ ಆಗಿದೆ. ಈ ಬೇಹದ್ದಿನ ವೃಕ್ಷದ ಸಂಪೂರ್ಣ ಆಯಸ್ಸು ಐದು ಸಾವಿರ ವರ್ಷ ಆಗಿದೆ. ಐದು ಸಾವಿರ ವರ್ಷದ ಈ ವೃಕ್ಷದಲ್ಲಿ ಒಂದು ದಿನ ಕೂಡ ಕಡಿಮೆ ಆಗಲು ಸಾಧ್ಯ ಇಲ್ಲ ಮತ್ತು ಒಂದು ದಿನ ಕೂಡ ಜಾಸ್ತಿ ಆಗಲು ಸಾಧ್ಯ ಇಲ್ಲ. ಇದು ಮಾಡಿ ಮಾಡಲ್ಪಟ್ಟಂತಹ ವೃಕ್ಷ ಆಗಿದೆ. ಈ ವೃಕ್ಷದಲ್ಲಿ ಸ್ವಲ್ಪ ಕೂಡ ಅಂತರ ಆಗಲು ಸಾಧ್ಯ ಇಲ್ಲ. ಅಂದರೆ ವೃಕ್ಷದ ಆಯಸ್ಸಿನಲ್ಲಿ ಅಂತರ ಆಗಲು ಸಾಧ್ಯ ಇಲ್ಲ. ನಾಟಕದಲ್ಲಿ ಯಾವ ಸಮಯದಲ್ಲಿ ಯಾವ ದೃಶ್ಯ ನಡೆಯಬೇಕು ಆ ಸಮಯದಲ್ಲಿ ಅದೇ ದೃಶ್ಯ ನಡೆಯುತ್ತದೆ. ಕಲ್ಪದ ನಂತರ ಪುನಃ ಅದೇ ದೃಶ್ಯ ಪುನರಾವರ್ತನೆ ಆಗುತ್ತದೆ. ಈ ನಾಟಕದ ಆಯಸ್ಸು ಎಕ್ಯುರೇಟ್ ಆಗಿದೆ. ಪರಮಾತ್ಮ ತಂದೆ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಪರಮಾತ್ಮ ತಂದೆ ತಮ್ಮ ಸರಿಯಾದ ಸಮಯಕ್ಕೆ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಬರುವಂತಹ ಸಮಯದಲ್ಲಿ ಒಂದು ಸೆಕೆಂಡ್ನ ಅಂತರ ಕೂಡ ಆಗಲು ಸಾಧ್ಯ ಇಲ್ಲ. ಈಗ ನಿಮಗೆ ಬೇಹದ್ದಿನ ಬುದ್ಧಿ ಪ್ರಾಪ್ತಿಯಾಗಿದೆ. ನೀವೀಗ ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಬಹುದು. ಸಂಪೂರ್ಣ ಐದು ಸಾವಿರ ವರ್ಷದ ನಂತರ ಪರಮಾತ್ಮ ತಂದೆ ಬಂದು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಆದ್ದರಿಂದ ಶಿವರಾತ್ರಿ ಎಂದು ಕರೆಯಲಾಗುತ್ತದೆ. ಕೃಷ್ಣನ ಜನ್ಮದಿನಕ್ಕೆ ಜನ್ಮಾಷ್ಟಮಿ ಎಂದು ಕರೆಯುತ್ತಾರೆ. ಶಿವನ ಜನ್ಮದಿನಕ್ಕೆ ಜನ್ಮಾಷ್ಟಮಿ ಎಂದು ಕರೆಯುವುದಿಲ್ಲ, ಶಿವನ ರಾತ್ರಿ ಎಂದು ಕರೆಯುತ್ತಾರೆ. ಏಕೆಂದರೆ ಒಂದು ವೇಳೆ ಶಿವತಂದೆ ಜನ್ಮವನ್ನು ಪಡೆದುಕೊಂಡರೆ ನಂತರ ಪುನಃ ಶಿವತಂದೆ ಮೃತ್ಯುವನ್ನೂ ಪ್ರಾಪ್ತಿ ಮಾಡಿಕೊಳ್ಳಬೇಕಾಗುತ್ತದೆ. ಮನುಷ್ಯರ ಜನ್ಮದಿನ ಎಂದು ಕರೆಯಲಾಗುತ್ತದೆ. ಶಿವತಂದೆಯ ಜನ್ಮದಿನಕ್ಕೆ ಸದಾ ಶಿವರಾತ್ರಿ ಎಂದು ಕರೆಯುತ್ತಾರೆ. ಜಗತ್ತಿನಲ್ಲಿ ಬೇರೆ ಯಾರಿಗೂ ಈ ಜ್ಞಾನದ ಮಾತಿನ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ ಶಿವರಾತ್ರಿ ಎಂದು ಏಕೆ ಕರೆಯುತ್ತೇವೆ, ಜನ್ಮಾಷ್ಟಮಿ ಎಂದು ಏಕೆ ಕರೆಯುವುದಿಲ್ಲ. ಶಿವತಂದೆಯ ಜನ್ಮ ದಿವ್ಯ ಜನ್ಮ ಆಗಿದೆ, ಅಲೌಕಿಕ ಜನ್ಮ ಆಗಿದೆ. ಬೇರೆ ಯಾರೂ ಕೂಡ ಶಿವತಂದೆಯಂತೆ ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಶಿವತಂದೆ ಯಾವಾಗ ಬರುತ್ತಾರೆ, ಹೇಗೆ ಬರುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಶಿವರಾತ್ರಿಯ ಅರ್ಥ ಏನಾಗಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಇದು ಬೇಹದ್ದಿನ ರಾತ್ರಿಯಾಗಿದೆ. ಭಕ್ತಿಯ ರಾತ್ರಿ ಪೂರ್ಣ ಆದ ನಂತರ ಹಗಲು ಬರುತ್ತದೆ. ಬ್ರಹ್ಮನ ರಾತ್ರಿ ಮತ್ತು ಬ್ರಹ್ಮನ ಹಗಲು ಅಂದರೆ ಅದು ಬ್ರಾಹ್ಮಣರಿಗೂ ಕೂಡ ರಾತ್ರಿಯ ಸಮಯ ಹಾಗೂ ಹಗಲಿನ ಸಮಯ ಆಗಿದೆ. ಇಲ್ಲಿ ಕೇವಲ ಒಬ್ಬ ಬ್ರಹ್ಮ ತಂದೆಯ ಆಟ ನಡೆಯುವುದಿಲ್ಲ, ಬ್ರಹ್ಮನ ಜೊತೆಗೆ ಬ್ರಾಹ್ಮಣರ ಆಟ ಕೂಡ ನಡೆಯುತ್ತದೆ. ಈಗ ಈ ಎಲ್ಲಾ ಮಾತಿನ ಬಗ್ಗೆ ನಿಮಗೆ ಗೊತ್ತಿದೆ. ಈಗ ಹಗಲು ಪ್ರಾರಂಭ ಆಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಶಿಕ್ಷಣವನ್ನು ಕಲಿಯುತ್ತಾ ಕಲಿಯುತ್ತಾ ನಾವೀಗ ವಾಪಸ್ ನಮ್ಮ ಮನೆಗೆ ಹೋಗಿ ತಲುಪುತ್ತೇವೆ. ನಂತರ ನಾವು ಹಗಲಾದಂತಹ ಸತ್ಯುಗದಲ್ಲಿ ಬರುತ್ತೇವೆ. ಅರ್ಧ ಕಲ್ಪ ಹಗಲಿರುತ್ತದೆ, ಅರ್ಧ ಕಲ್ಪ ರಾತ್ರಿ ಇರುತ್ತದೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಆದರೆ ಹಗಲು ರಾತ್ರಿಯ ಜ್ಞಾನದ ಮಾತಿನ ಬಗ್ಗೆ ಯಾರ ಬುದ್ಧಿಯಲ್ಲೂ ವಿಚಾರ ಬರುವುದಿಲ್ಲ. ಜಗತ್ತಿನ ಜನ ಹೇಳುತ್ತಾರೆ, ಕಲಿಯುಗದ ಆಯಸ್ಸು ಇನ್ನೂ ನಲವತ್ತು ಸಾವಿರ ವರ್ಷ ಇದೆ ಎಂದು ಮತ್ತು ಸತ್ಯುಗದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಅಂದ ಮೇಲೆ ಅರ್ಧ ಅರ್ಧ ಕಲ್ಪದ ಲೆಕ್ಕ ಉಳಿಯುವುದಿಲ್ಲ. ಕಲ್ಪದ ಆಯಸ್ಸಿನ ಬಗ್ಗೆ ಬೇರೆ ಯಾರಿಗೂ ಗೊತ್ತಿಲ್ಲ. ನೀವು ಸಂಪೂರ್ಣ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿದುಕೊಂಡಿದ್ದೀರಾ. ಐದು ಸಾವಿರ ವರ್ಷದ ನಂತರ ಈ ಸೃಷ್ಟಿಚಕ್ರ ಪುನಃ ಪುನರಾವರ್ತನೆ ಆಗುತ್ತದೆ. ಅಂದರೆ ಪ್ರತಿ ಐದು ಸಾವಿರ ವರ್ಷದ ನಂತರ ಸೃಷ್ಟಿಚಕ್ರ ತಿರುಗುತ್ತಿರುತ್ತದೆ. ವಿಶ್ವ ಅಂತೂ ಇದೊಂದೇ ಆಗಿದೆ. ಇದೇ ವಿಶ್ವದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಾ ಮಾಡುತ್ತಾ ಮನುಷ್ಯರು ಸುಸ್ತಾಗಿ ಬಿಡುತ್ತಾರೆ. ಅಂದ ಮೇಲೆ ಏಕೆ ಈ ಆವಾಗಮನದ ಚಕ್ರ ತಿರುಗುತ್ತಿರುತ್ತದೆ? ಒಂದು ವೇಳೆ ಎಂಬತ್ನಾಲ್ಕು ಲಕ್ಷ ಜನ್ಮದ ಆವಾಗಮನದ ಚಕ್ರ ಇದ್ದಿದ್ದರೆ ಇನ್ನೂ ಎಂತಹ ಪರಿಸ್ಥಿತಿ ಬರುತ್ತಿತ್ತೋ ಗೊತ್ತಿಲ್ಲ. ನಾಟಕವನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಜಗತ್ತಿನ ಜನ ಕಲ್ಪದ ಆಯಸ್ಸನ್ನು ವೃದ್ಧಿ ಮಾಡಿಬಿಟ್ಟಿದ್ದಾರೆ. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಸಮ್ಮುಖದಲ್ಲಿ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಿಮಗೆ ಆಂತರ್ಯದಲ್ಲಿ ಅನುಭವ ಆಗುತ್ತದೆ. ನಾವೀಗ ಪ್ರತ್ಯಕ್ಷದಲ್ಲಿ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ. ಪುರುಷೋತ್ತಮ ಸಂಗಮ ಯುಗ ಕೂಡ ಅವಶ್ಯವಾಗಿ ಬರಲೇಬೇಕು. ಆದರೆ ಸಂಗಮ ಯುಗ ಯಾವಾಗ ಬರುತ್ತದೆ, ಹೇಗೆ ಬರುತ್ತದೆ ಅನ್ನುವ ಮಾತಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಈ ಜ್ಞಾನದ ಮಾತಿನ ಬಗ್ಗೆ ಗೊತ್ತಿದೆ. ಅಂದ ಮೇಲೆ ಖುಷಿಯಿಂದ ನೀವು ಎಷ್ಟೊಂದು ಗದ್ಗದಿತರಾಗಬೇಕು. ಕಲ್ಪ ಕಲ್ಪದಲ್ಲೂ ನೀವು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ, ಅಂದರೆ ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ನಂತರ ಪುನಃ ನೀವೇ ಮಾಯೆಗೆ ಸೋಲುತ್ತೀರಾ. ಇದು ಬೇಹದ್ದಿನ ಸೋಲು ಮತ್ತು ಗೆಲುವಿನ ಆಟ ಆಗಿದೆ. ಜಗತ್ತಿನಲ್ಲಿ ಅನೇಕ ರಾಜರು ಅನೇಕ ಬಾರಿ ಸೋಲುತ್ತಾರೆ ಮತ್ತು ಅನೇಕ ಬಾರಿ ಗೆಲ್ಲುತ್ತಿರುತ್ತಾರೆ. ಜಗತ್ತಿನಲ್ಲಿ ಅನೇಕ ಪ್ರಕಾರದ ಯುದ್ಧಗಳು ನಡೆಯುತ್ತಿರುತ್ತದೆ. ಸಣ್ಣ ಸಣ್ಣ ಯುದ್ಧಗಳೂ ಕೂಡ ನಡೆಯುತ್ತದೆ. ಸಣ್ಣ ಯುದ್ಧ ನಡೆದಾಗ ಹೇಳುತ್ತಾರೆ, ಈ ಸಣ್ಣ ಯುದ್ಧದಲ್ಲಿ ನಾನು ವಿಜಯವನ್ನು ಪಡೆದುಕೊಂಡೆ ಎಂದು. ಆ ಯುದ್ಧದಲ್ಲಿ ಅವರು ಏನನ್ನು ಗೆದ್ದಿದ್ದಾರೆ? ಅವರು ಒಂದು ಸಣ್ಣ ತುಂಡು ಭೂಮಿಯನ್ನು ಗೆದ್ದಿದ್ದಾರೆ. ಇನ್ನು ದೊಡ್ಡ ಯುದ್ಧದಲ್ಲಿ ಅವರು ಸೋತಾಗ ಅವರ ಧ್ವಜವನ್ನು ಕೆಳಗಡೆ ಬೀಳಿಸಿ ಬಿಡುತ್ತಾರೆ. ಮೊಟ್ಟ ಮೊದಲು ಒಬ್ಬ ರಾಜ ಇರುತ್ತಾರೆ, ನಂತರ ನಿಧಾನ ನಿಧಾನವಾಗಿ ಅನ್ಯ ರಾಜರ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಮೊಟ್ಟ ಮೊದಲು ಕೇವಲ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ನಂತರ ಅನ್ಯ ರಾಜರು ಈ ಸೃಷ್ಟಿಗೆ ಬರಲು ಪ್ರಾರಂಭವನ್ನು ಮಾಡಿದರು. ಹೇಗೆ ಪೋಪ್ನ ಬಗ್ಗೆ ತೋರಿಸುತ್ತಾರೆ, ಮೊದಲು ಒಬ್ಬ ಪೋಪ್ ಇದ್ದರು, ನಂತರ ನಂತರ ನಂಬರ್ ವಾರಾಗಿ ಪೋಪ್ಗಳಾಗುತ್ತಾರೆ. ಯಾರ ಸಾವಿನ ಬಗ್ಗೆಯೂ ಏನೂ ಗ್ಯಾರಂಟಿ ಇಲ್ಲ. ಅಂದರೆ ಯಾವಾಗ ಬೇಕಾದರೂ ಯಾರಿಗೆ ಬೇಕಾದರೂ ಸಾವು ಬರಬಹುದು. ಸಾವಿನ ಬಗ್ಗೆ ಏನೂ ಗ್ಯಾರಂಟಿ ಇಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮನ್ನು ಅಮರರನ್ನಾಗಿ ಮಾಡುತ್ತಿದ್ದಾರೆ. ನಾವೀಗ ಅಮರಪುರಿಗೆ ಮಾಲೀಕರಾಗುತ್ತಿದ್ದೇವೆ. ಪರಮಾತ್ಮ ತಂದೆ ನಮ್ಮನ್ನು ಅಮರಪುರಿಗೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಇದು ಮೃತ್ಯು ಲೋಕ ಆಗಿದೆ, ಸತ್ಯುಗ ಅಮರ ಲೋಕ ಆಗಿದೆ.
ಇಷ್ಟೆಲ್ಲಾ ಜ್ಞಾನದ ಮಾತು ಹೊಸಬರಿಗೆ ಅರ್ಥ ಆಗುವುದಿಲ್ಲ. ಹೊಸಬರಿಗೆ ಈ ಜ್ಞಾನದ ಮಾತನ್ನು ಕೇಳಿ ಅಷ್ಟೊಂದು ಖುಷಿಯಾಗುವುದಿಲ್ಲ. ಹಳಬರಿಗೆ ಜ್ಞಾನದ ಮಾತನ್ನು ಕೇಳಿ ಎಷ್ಟು ಖುಷಿಯಾಗುತ್ತದೆಯೋ ಹೊಸಬರಿಗೆ ಜ್ಞಾನದ ಮಾತನ್ನು ಕೇಳಿ ಅಷ್ಟು ಖುಷಿಯಾಗುವುದಿಲ್ಲ. ದಿನ ಪ್ರತಿದಿನ ಕಳೆದಂತೆ ನಿಮ್ಮ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ದಿನ ಪ್ರತಿದಿನ ಕಳೆದಂತೆ ಮಕ್ಕಳಿಗೆ ನಿಶ್ಚಯ ಪಕ್ಕಾ ಆಗುತ್ತಾ ಹೋಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ನಿಮ್ಮಲ್ಲಿ ಬಹಳಷ್ಟು ಸಹನಶೀಲತೆಯ ಗುಣ ಇರಬೇಕು. ಈ ಜಗತ್ತು ಅಸುರಿ ಜಗತ್ತಾಗಿದೆ. ಈ ಅಸುರಿ ಜಗತ್ತಿನಲ್ಲಿ ಯಾರು ಯಾರಿಗೂ ದುಃಖವನ್ನು ನೀಡಲು ತಡವನ್ನು ಮಾಡುವುದಿಲ್ಲ. ನಿಮ್ಮ ಆತ್ಮ ಹೇಳುತ್ತದೆ, ನಾನೀಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುತ್ತಿದ್ದೇನೆ, ನಾನೀಗ ಸಂಗಮ ಯುಗದಲ್ಲಿ ಇದ್ದೇನೆ, ಉಳಿದವರೆಲ್ಲ ಕಲಿಯುಗದಲ್ಲಿ ಇದ್ದಾರೆ. ಈಗ ನಾವು ಪುರುಷೋತ್ತಮರಾಗುತ್ತಿದ್ದೇವೆ. ಪುರುಷರಲ್ಲಿ ಉತ್ತಮ ಪುರುಷರು ಈ ಜ್ಞಾನದ ಶಿಕ್ಷಣದ ಮೂಲಕ ಆಗುತ್ತಾರೆ. ಪುರುಷರು ಜ್ಞಾನದ ಶಿಕ್ಷಣದ ಮೂಲಕ ಉತ್ತಮ ಪುರುಷರಾಗುತ್ತಾರೆ. ಲೌಕಿಕ ಜಗತ್ತಿನಲ್ಲಿ ಶಿಕ್ಷಣವನ್ನು ಕಲಿತು ಚೀಫ್ ಜಸ್ಟಿಸ್ ಮುಂತಾದ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇಲ್ಲಿ ನಿಮಗೆ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಜ್ಞಾನದ ಶಿಕ್ಷಣದ ಮೂಲಕ ನಾವು ನಮ್ಮ ಪುರುಷಾರ್ಥಕ್ಕನುಸಾರವಾಗಿ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಯಾರು ಎಷ್ಟು ಜಾಸ್ತಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರಿಗೆ ಅಷ್ಟು ಗ್ರೇಡ್ ಸಿಗುತ್ತದೆ. ಈ ಜ್ಞಾನ ಮಾರ್ಗದ ಶಿಕ್ಷಣದ ಮೂಲಕ ನಮಗೆ ಸಿಗುವಂತಹ ರಾಜ್ಯ ಪದವಿಯಲ್ಲಿ ಗ್ರೇಡ್ಗಳಿದೆ. ಲೌಕಿಕ ಶಿಕ್ಷಣದಲ್ಲಿ ರಾಜ್ಯ ಪದವಿಯ ಗ್ರೇಡ್ ಇರುವುದಿಲ್ಲ. ನಿಮಗೆ ಗೊತ್ತಿದೆ, ನಾವೀಗ ರಾಜರಿಗೆ ರಾಜರಾಗುತ್ತಿದ್ದೇವೆ ಅಂದ ಮೇಲೆ ಆಂತರ್ಯದಲ್ಲಿ ನಮಗೆ ಎಷ್ಟೊಂದು ಖುಷಿ ಇರಬೇಕು. ನಾವೀಗ ಡಬ್ಬಲ್ ಕಿರೀಟಧಾರಿಗಳಾಗುತ್ತಿದ್ದೇವೆ. ನಾವೀಗ ಬಹಳಷ್ಟು ಶ್ರೇಷ್ಠರಾಗುತ್ತಿದ್ದೇವೆ. ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ ಎಂದು ಯಾರು ನಿರಾಕಾರ ಪರಮಾತ್ಮ ತಂದೆ ಹೇಗೆ ಬಂದು ಶಿಕ್ಷಣವನ್ನು ಕಲಿಸುತ್ತಾರೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಜಗತ್ತಿನ ಮನುಷ್ಯರು ಹೇ ಪತಿತ ಪಾವನ, ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ತಂದೆಯನ್ನು ಕೂಗಿ ಕರೆಯುತ್ತಾರೆ. ಆದರೂ ಕೂಡ ಯಾರೂ ಪಾವನ ಆಗುವುದೇ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ವಿಕಾರ ಮಹಾಶತ್ರು ಆಗಿದೆ. ಒಂದು ಕಡೆ ನೀವು ಹೇ ಪತಿತ ಪಾವನ ಬನ್ನಿ ಎಂದು ಕೂಗಿ ಕರೆಯುತ್ತೀರಾ. ಈಗ ನಾನು ಬಂದಿದ್ದೇನೆ, ನಾನು ಹೇಳುತ್ತೇನೆ, ಮಕ್ಕಳೇ ನೀವೀಗ ಪತಿತತನವನ್ನು ತ್ಯಾಗ ಮಾಡಿ ಎಂದು. ಆದರೂ ಮಕ್ಕಳಾದ ನೀವು ಏಕೆ ಪತಿತತನವನ್ನು ತ್ಯಾಗ ಮಾಡುವುದಿಲ್ಲ? ಈ ರೀತಿ ಆಗಲು ಸಾಧ್ಯ ಇಲ್ಲ. ಅಂದರೆ ಪರಮಾತ್ಮ ತಂದೆ ನಿಮ್ಮನ್ನು ಪಾವನ ಮಾಡುತ್ತಿರಲಿ, ಪುನಃ ನೀವು ಪತಿತರಾಗುತ್ತಿದ್ದರೆ ನೀವು ಪಾವನ ಆಗಲು ಸಾಧ್ಯ ಇಲ್ಲ. ಈ ರೀತಿ ಅನೇಕ ಮಕ್ಕಳು ಪತಿತರಾಗುತ್ತಾರೆ. ಕೆಲವರು ಪತಿತರಾದ ನಂತರ ತಂದೆಯ ಸಮ್ಮುಖದಲ್ಲಿ ನಾನು ಪತಿತ ಆಗಿದ್ದೇನೆ ಎಂದು ಸತ್ಯವನ್ನು ಹೇಳುತ್ತಾರೆ. ಬಾಬಾ, ನನ್ನ ಮೂಲಕ ಇಂತಹ ತಪ್ಪಾಯಿತು ಎಂದು ಮಕ್ಕಳು ಸತ್ಯವನ್ನು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಮೂಲಕ ಯಾವುದಾದರೂ ಪಾಪದ ಕಾರ್ಯ ನಡೆದರೆ ಸತ್ಯವನ್ನು ತಕ್ಷಣ ತಂದೆಗೆ ಹೇಳಬೇಕು. ನಿಮ್ಮ ಮೂಲಕ ಪಾಪದ ಕಾರ್ಯ ನಡೆದರೆ ನೀವು ತಕ್ಷಣ ಸತ್ಯವನ್ನು ಹೇಳಬೇಕು. ಕೆಲವರು ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನು ಹೇಳುತ್ತಾರೆ, ಕೆಲವರು ತಂದೆಯ ಸಮ್ಮುಖದಲ್ಲಿ ಅಸತ್ಯವನ್ನು ಹೇಳುತ್ತಾರೆ. ಯಾರು ನಿಮ್ಮನ್ನು ಸತ್ಯವನ್ನು ಹೇಳಿ ಎಂದು ಕೇಳುತ್ತಿದ್ದಾರೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕುಳಿತು ಒಬ್ಬೊಬ್ಬರ ಮನಸ್ಸಿನ ಆಂತರ್ಯದಲ್ಲಿ ಏನು ನಡೆಯುತ್ತಿದೆ ಎಂದು ಅವರ ಮನಸ್ಸನ್ನು ತಿಳಿದುಕೊಳ್ಳಲು ಪ್ರಯತ್ನ ಪಡುವುದಿಲ್ಲ. ಈ ರೀತಿ ತಂದೆ ಒಬ್ಬೊಬ್ಬರ ಮನಸ್ಸಿನ ವಿಚಾರವನ್ನು ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ನಾನು ಬಂದಿರುವುದೇ ಕೇವಲ ನಿಮಗೆ ಸಲಹೆಯನ್ನು ನೀಡಲು ಎಂದು ತಂದೆ ತಿಳಿಸುತ್ತಾರೆ. ನೀವು ಪಾವನ ಆಗದೇ ಇದ್ದರೆ ನಿಮಗೇ ನಷ್ಟ ಆಗುತ್ತದೆ. ನೀವು ಪರಿಶ್ರಮವನ್ನು ಪಟ್ಟು ಪಾವನ ಆಗಿ ಪುನಃ ಪತಿತರಾಗಿ ಬಿಡುತ್ತೀರಾ. ನೀವು ಪಾವನ ಆಗಿ ಪುನಃ ಪತಿತರಾದರೆ ಇಲ್ಲಿಯವರೆಗೂ ಎಷ್ಟೆಲ್ಲಾ ಸಂಪಾದನೆಯನ್ನು ಮಾಡಿಕೊಂಡಿದ್ದೀರೋ ಆ ಸಂಪಾದನೆ ಸಮಾಪ್ತಿಯಾಗಿ ಬಿಡುತ್ತದೆ. ಮಕ್ಕಳಿಗೆ ನಾಚಿಕೆ ಆಗುತ್ತದೆ. ನಾನು ಸ್ವಯಂ ಪತಿತ ಆಗಿದ್ದೇನೆ, ನಾನೇ ಸ್ವಯಂ ಪತಿತ ಆಗಿದ್ದೇನೆ ಅಂದ ಮೇಲೆ ನೀವು ಪಾವನ ಆಗಿ ಎಂದು ಅನ್ಯರಿಗೆ ನಾನು ಹೇಗೆ ಹೇಳಲು ಸಾಧ್ಯ ಎಂದು ಮಕ್ಕಳಿಗೆ ನಾಚಿಕೆ ಆಗುತ್ತದೆ. ಆಂತರ್ಯದಲ್ಲಿ ಮಕ್ಕಳ ಮನಸ್ಸು ಸ್ವಯಂ ಅನ್ನು ತಿನ್ನುತ್ತಿರುತ್ತದೆ. ನಾನು ಪರಮಾತ್ಮ ತಂದೆಯ ಆಜ್ಞೆಯನ್ನು ಎಷ್ಟೊಂದು ಉಲ್ಲಂಘನೆ ಮಾಡಿದೆ ಎಂದು ಮಕ್ಕಳು ಸ್ವಯಂ ದುಃಖಿಗಳಾಗುತ್ತಾರೆ. ಅಂದರೆ ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡಿದ ನಂತರ ಆಂತರ್ಯದಲ್ಲಿ ನಮ್ಮ ಮನಸ್ಸು ನಮ್ಮನ್ನೇ ತಿನ್ನುತ್ತಿರುತ್ತದೆ. ಇಲ್ಲಿ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಡೈರೆಕ್ಟ್ ಆಗಿ ಪ್ರತಿಜ್ಞೆಯನ್ನು ಮಾಡುತ್ತೀರಾ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮನ್ನು ಸುಖಧಾಮ ಮತ್ತು ಶಾಂತಿಧಾಮಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ನಮ್ಮ ಸಮ್ಮುಖದಲ್ಲಿ ತಕ್ಷಣ ಪ್ರತ್ಯಕ್ಷ ಆಗುತ್ತಾರೆ. ನಾವೀಗ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ. ಈ ಬ್ರಹ್ಮ ತಂದೆಗೂ ಮೊದಲು ಈ ಜ್ಞಾನ ಗೊತ್ತಿರಲಿಲ್ಲ ಮತ್ತು ಯಾವ ಗುರುಗಳೂ ಕೂಡ ಈ ಬ್ರಹ್ಮ ತಂದೆಗೆ ಈ ಜ್ಞಾನವನ್ನು ನೀಡಿಲ್ಲ. ಒಂದು ವೇಳೆ ಯಾರಾದರೂ ಗುರುಗಳು ಬ್ರಹ್ಮ ತಂದೆಗೆ ಈ ಜ್ಞಾನವನ್ನು ನೀಡಿದ್ದರೆ ಆ ಗುರುಗಳು ಕೇವಲ ಬ್ರಹ್ಮ ತಂದೆ ಒಬ್ಬರಿಗೆ ಈ ಜ್ಞಾನವನ್ನು ನೀಡುತ್ತಿದ್ದರೇನು? ಗುರುಗಳಿಗೆ ಅನೇಕ ಶಿಷ್ಯರು ಇರುತ್ತಾರೆ ತಾನೆ, ಗುರುಗಳಿಗೆ ಒಬ್ಬ ಶಿಷ್ಯ ಇರುವುದಿಲ್ಲ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಸದ್ಗುರು ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಅವರು ನಮಗೆ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ. ನಾವು ಪುನಃ ಅನ್ಯರಿಗೆ ಮಾರ್ಗದ ಬಗ್ಗೆ ತಿಳಿಸುತ್ತೇವೆ. ನೀವೀಗ ಎಲ್ಲರಿಗೂ ಹೇಳುತ್ತೀರಾ, ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ಸಾಕು. ಸರ್ವಶ್ರೇಷ್ಠ ತಂದೆಯನ್ನು ನೆನಪು ಮಾಡುವುದರಿಂದ ನಿಮಗೆ ಶ್ರೇಷ್ಠ ಪದವಿ ಸಿಗುತ್ತದೆ. ತಂದೆಯ ನೆನಪಿನ ಮೂಲಕ ನೀವು ರಾಜರಿಗೆ ರಾಜರಾಗುತ್ತೀರಾ. ಸತ್ಯಯುಗದಲ್ಲಿ ನಿಮ್ಮ ಬಳಿ ಅಪಾರ ಧನ ಸಂಪತ್ತು ಇರುತ್ತದೆ. ಈಗ ನೀವು ನಿಮ್ಮ ಜೋಳಿಗೆಯನ್ನು ತುಂಬಿಕೊಳ್ಳುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮ ಜೋಳಿಗೆಯನ್ನು ಸಂಪೂರ್ಣವಾಗಿ ತುಂಬುತ್ತಿದ್ದಾರೆ.
ಜಗತ್ತಿನ ಜನ ಹೇಳುತ್ತಾರೆ ಕುಬೇರನ ಬಳಿ ಬಹಳಷ್ಟು ಧನ ಸಂಪತ್ತು ಇತ್ತು ಎಂದು. ವಾಸ್ತವದಲ್ಲಿ ನೀವು ಪ್ರತಿಯೊಬ್ಬರೂ ಕುಬೇರರಾಗಿದ್ದೀರಾ. ನಿಮ್ಮ ಬಳಿ ವೈಕುಂಠ ಅನ್ನುವ ಖಜಾನೆ ಇದೆ. ಈಗ ನಿಮಗೆ ವೈಕುಂಠ ಅನ್ನುವ ಖಜಾನೆ ಸಿಗುತ್ತದೆ. ಖುದಾದೋಸ್ನ ಕತೆ ಕೂಡ ಇದೆ. ಖುದಾದೋಸ್ನ ಕಥೆಯಲ್ಲಿ ಹೇಳುತ್ತಾರೆ, ಆ ರಾಜನ ರಾಜಧಾನಿಯಲ್ಲಿ ಮೊದಲು ಯಾರು ಅವರ ಕಣ್ಣಿಗೆ ಕಾಣಿಸುತ್ತಿದ್ದರೋ ಅವರಿಗೆ ಒಂದು ದಿನಕ್ಕೋಸ್ಕರ ರಾಜ್ಯ ಭಾಗ್ಯವನ್ನು ನೀಡಿ ನಂತರ ಅವರನ್ನು ಕಾಡಿನಲ್ಲಿ ಬಿಟ್ಟು ಬರುತ್ತಿದ್ದರು ಎಂದು. ಇದೆಲ್ಲ ಕಥೆಯಾಗಿದೆ. ಅಲ್ಲಾಹ ಅಂದರೆ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಅವಲುದ್ದೀನ್ ಅಂದರೆ ರಚಯಿತ ಆಗಿದ್ದಾರೆ. ನಂತರ ಪುನಃ ಸಾಕ್ಷಾತ್ಕಾರ ಆಗುತ್ತದೆ. ನಿಮಗೆ ಗೊತ್ತಿದೆ, ಅವಶ್ಯವಾಗಿ ಯೋಗದ ಶಕ್ತಿಯ ಮೂಲಕ ನಾವು ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೇವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಅಸುರಿ ಜಗತ್ತಿನಲ್ಲಿ ಬಹಳಷ್ಟು ಸಹನಶೀಲರಾಗಿ ಇರಬೇಕು. ಯಾರಾದರೂ ನಿಂದನೆಯನ್ನು ಮಾಡಿದರೆ, ದುಃಖವನ್ನು ಕೊಟ್ಟರೂ ಕೂಡ ಸಹನೆಯನ್ನು ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ಶ್ರೀಮತವನ್ನು ಎಂದೂ ಕೂಡ ಬಿಡಬಾರದು. ಸೆಕೆಂಡ್ ಪಾಯಿಂಟ್, ಡೈರೆಕ್ಟ್ ಆಗಿ ಪರಮಾತ್ಮ ತಂದೆ ಪಾವನ ಆಗುವಂತಹ ಆಜ್ಞೆಯನ್ನು ನಮಗೆ ನೀಡಿದ್ದಾರೆ. ಆದ್ದರಿಂದ ಎಂದೂ ಕೂಡ ಪತಿತರಾಗಬಾರದು. ಎಂದಾದರೂ ಪಾಪದ ಕಾರ್ಯ ನಡೆದರೆ, ನಿಮ್ಮ ಮೂಲಕ ಯಾವುದಾದರೂ ಪಾಪ ನಡೆದರೆ ತಂದೆಯ ಸಮ್ಮುಖದಲ್ಲಿ ಮಾಡಿರುವ ಪಾಪವನ್ನು ಮುಚ್ಚಿಡಬಾರದು. ಅಂದರೆ ತಂದೆಗೆ ತಾವು ಮಾಡಿರುವ ತಪ್ಪಿನ ಬಗ್ಗೆ ಸತ್ಯವನ್ನು ಹೇಳಬೇಕು. ಇಂದಿನ ವರದಾನ ಆಗಿದೆ. ಏಕ್ನಾಮಿ ಅಂದರೆ ಒಬ್ಬ ತಂದೆಯ ಹೆಸರು ಮತ್ತು ಉಳಿತಾಯ ಇಕಾನಾಮಿ ಅನ್ನುವ ಪಾಠದ ಮೂಲಕ ಏರುಪೇರಿನ ಪರಿಸ್ಥಿತಿಯಲ್ಲೂ ಕೂಡ ಅಚಲ ಅಡೋಲರಾಗಿ ಸಮಯಕ್ಕನುಸಾರವಾಗಿ ವಾತಾವರಣದಲ್ಲಿ ಅಶಾಂತಿ ವೃದ್ಧಿಯಾಗುತ್ತಾ ಹೋಗುತ್ತಿದೆ, ಏರುಪೇರು ವೃದ್ಧಿಯಾಗುತ್ತಾ ಹೋಗುತ್ತಿದೆ. ಇಂತಹ ಸಮಯದಲ್ಲಿ ಅಚಲ ಮತ್ತು ಅಡೋಲರಾಗಿ ಇರುವುದಕ್ಕೋಸ್ಕರ ಬುದ್ಧಿಯ ಲೈನ್ ಬಹಳಷ್ಟು ಕ್ಲಿಯರ್ ಆಗಿ ಇರಬೇಕು. ಅದಕ್ಕೋಸ್ಕರ ಸಮಯಕ್ಕನುಸಾರವಾಗಿ ಟಚಿಂಗ್ ಪವರ್ ಮತ್ತು ಕ್ಯಾಚಿಂಗ್ ಪವರ್ನ ಅವಶ್ಯಕತೆ ಇದೆ. ಟಚಿಂಗ್ ಪವರ್ ಮತ್ತು ಕ್ಯಾಚಿಂಗ್ ಪವರ್ ಅನ್ನು ವೃದ್ಧಿ ಮಾಡಿಕೊಳ್ಳುವುದಕ್ಕೋಸ್ಕರ ಒಬ್ಬ ತಂದೆಯ ಹೆಸರನ್ನೇ ಹೇಳುತ್ತಿರಬೇಕು. ಅಂದರೆ ಏಕ್ನಾಮಿ ಆಗಿರಬೇಕು ಮತ್ತು ಇಕಾನಮಿಯನ್ನು ಮಾಡುವಂತವರು ಅಂದರೆ ಉಳಿತಾಯವನ್ನು ಮಾಡುವಂತವರಾಗಬೇಕು. ಒಬ್ಬ ತಂದೆಯ ಹೆಸರನ್ನೇ ಹೇಳುವಂತವರು ಏಕ್ನಾಮಿ ಮತ್ತು ಇಕಾನಮಿಯನ್ನು ಮಾಡುವಂತವರು ಅಂದರೆ ಉಳಿತಾಯವನ್ನು ಮಾಡುವಂತಹ ಮಕ್ಕಳ ಬುದ್ಧಿಯ ಲೈನ್ ಕ್ಲಿಯರ್ ಆಗಿರುವ ಕಾರಣ ಬಾಪ್ತಾದರವರ ಆದೇಶವನ್ನು ಸಹಜವಾಗಿ ಕ್ಯಾಚ್ ಮಾಡಿಕೊಂಡು ಏರುಪೇರಿನ ಪರಿಸ್ಥಿತಿಯ ಸಮಯದಲ್ಲೂ ಕೂಡ ಅಚಲರಾಗಿ ಇರುತ್ತಾರೆ ಮತ್ತು ಅಡೋಲರಾಗಿ ಇರುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಸ್ಥೂಲ ಮತ್ತು ಸೂಕ್ಷ್ಮ ಇಚ್ಛೆಗಳನ್ನು ತ್ಯಾಗ ಮಾಡಿ, ಆಗ ಯಾವ ಮಾತನ್ನೂ ಕೂಡ ಎದುರಿಸಲು ಸಾಧ್ಯ ಆಗುತ್ತದೆ. ಅಂದರೆ ಸ್ಥೂಲ ಮತ್ತು ಸೂಕ್ಷ್ಮ ಇಚ್ಛೆಯನ್ನು ತ್ಯಾಗ ಮಾಡಿದಾಗ ಎಂತಹ ಮಾತನ್ನೂ ಕೂಡ ಸಹಜವಾಗಿ ಎದುರಿಸಲು ಸಾಧ್ಯ ಆಗುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ.
ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಈಗ ಮನಸ್ಸಿನ ಕ್ವಾಲಿಟಿಯನ್ನು ವೃದ್ಧಿ ಮಾಡಿಕೊಳ್ಳಿ, ಅಂದರೆ ಮನಸ್ಸಿನ ಗುಣವನ್ನು ವೃದ್ಧಿ ಮಾಡಿಕೊಳ್ಳಿ. ನಿಮ್ಮ ಮನಸ್ಸಿನ ಕ್ವಾಲಿಟಿಯನ್ನು ವೃದ್ಧಿ ಮಾಡಿಕೊಂಡಾಗ ಕ್ವಾಲಿಟಿ ಇರುವಂತಹ ಆತ್ಮರು ಸಮೀಪಕ್ಕೆ ಬರುತ್ತಾರೆ, ಅಂದರೆ ಒಳ್ಳೆಯ ಗುಣವುಳ್ಳಂತಹ ಆತ್ಮರು ಸಮೀಪಕ್ಕೆ ಬರುತ್ತಾರೆ. ಇದರಲ್ಲಿ ಡಬ್ಬಲ್ ಸೇವೆ ಸಮಾವೇಶ ಆಗಿದೆ. ಮನಸ್ಸಿನ ಕ್ವಾಲಿಟಿಯನ್ನು ವೃದ್ಧಿ ಮಾಡಿಕೊಂಡಾಗ ಸ್ವಯಂನ ಸೇವೆ ಕೂಡ ಆಗುತ್ತದೆ ಮತ್ತು ಅನ್ಯರ ಸೇವೆ ಕೂಡ ಆಗುತ್ತದೆ. ಆಗ ನೀವು ಸ್ವಯಂಗೋಸ್ಕರ ಸಪರೇಟ್ ಆಗಿ ಪರಿಶ್ರಮವನ್ನು ಪಡುವ ಅವಶ್ಯಕತೆ ಇಲ್ಲ. ಪದವಿ ಪ್ರಾಪ್ತಿಯಾಗಿದೆ. ಇಂತಹ ಸ್ಥಿತಿಯ ಅನುಭವ ಆಗುತ್ತದೆ. ಅಂದರೆ ನನಗೆ ಪದವಿ ಪ್ರಾಪ್ತಿಯಾಗೇ ಬಿಟ್ಟಿದೆ ಎಂದು ನೀವು ಅನುಭವವನ್ನು ಮಾಡುತ್ತೀರಾ. ಈ ಸಮಯದ ಶ್ರೇಷ್ಠ ಪದವಿ ಅಂದರೆ ಸದಾ ಸ್ವಯಂ ಸರ್ವ ಪ್ರಾಪ್ತಿಯಿಂದ ಸಂಪನ್ನರಾಗಿ ಇರುವುದು ಮತ್ತು ಅನ್ಯರನ್ನೂ ಕೂಡ ಸರ್ವ ಪ್ರಾಪ್ತಿಯಿಂದ ಸಂಪನ್ನರನ್ನಾಗಿ ಮಾಡುವುದಾಗಿದೆ. ಒಳ್ಳೆಯದು. Omshanti.